ಆ, ಇವತ್ತು ಅದು ಪ್ರಪಂಚದಲ್ಲಿ ಮ್ಯಾಕ್ಸಿಮಮ್ ಕ್ರೌಡ್, ಮ್ಯಾಕ್ಸಿಮಮ್ ಪಿಲ್ಗ್ರಿಮ್ಸ್ ಬಂದಿರುವ ಒಂದು ಸಬ್ಜೆಕ್ಟ್ ಸರ್.
ಎಪ್ಪತ್ತು ಕೋಟಿ ಜನ.
ಅದೇ ಅದೇ ನಮಗೆ ಗೊತ್ತಿಲ್ಲ ಈಗ ಅದು ಹೇಳ್ತಾ ಇದ್ದಾರೆ ಅವರು. ಬಟ್ ಅದು ಇಂಡಿಯಾಕ್ಕೆ ಒಂದು ಪ್ರೌಡ್ ವಿಷಯ. ಯಾಕಂದರೆ ರೋಮ್ನಲ್ಲಿ ಆಮೇಲೆ ಬೇರೆ ಕಡೆನಲ್ಲಿ ನಡೀತಾ ಇದೆ. ಬಟ್ ಇವ ಈ particular Kumbh Mela I think one forty four ಇಯರ್ಸ್ನಲ್ಲಿ ಅದು ಬರುವ ಕುಂಭಮೇಳ. ಸೊ ಅದರಲ್ಲಿ ಅದು ಒಂದು ನಡುವುದು ಒಂದು ಚ ತುಂಬ ಒಂದು ಒಳ್ಳೆ ವಿಷಯ. ಸೊ ನಾನು ಸೆಂಟಿಮೆಂಟ್ ఎందుకంటే ಎಲ್ಲರೂ ಹೋಗ್ತಾ ಇದ್ದಾರೆ. ಸೊ ನಾನು ಕೂಡ ಹೋಗಿ ಆ, ಆ ವಾಟರ್ನಲ್ಲಿ ಸ್ವಲ್ಪ ಸ್ನಾನ ಮಾಡಿ ನಾನು ಬಂದಿದ್ದೇನೆ. ಸೊ ಹಿಂದೂಯಿಸಮ್, ಹಿಂದೂ ಕಲ್ಚರ್ ನೋಡಿದರೆ, ಅಲ್ಲಿರುವ ಸ್ಟ್ರೆಂತ್ ನೋಡಿದರೆ, ಆ ಜನ ಬಂದಿರುವ ಒಂದು ಸ್ಟ್ರೆಂತ್ ನೋಡಿದರೆ, ಇಷ್ಟು ಒಂದು ಹಿಂದೂಯಿಸಮ್ ಸ್ಟ್ರಾಂಗ್ ಇದೆಯಾ ಇಂಡಿಯಾನಲ್ಲಿ ಅಲ್ಲಿ ಗೊತ್ತಾಯ್ತು ನನಗೆ. ಯಾಕಂದರೆ ಇವತ್ತು ನಮಗೆ ಗೊತ್ತು, ಎಲ್ಲ ಇದರಲ್ಲಿ ಸ್ವಲ್ಪ ಜಗಳ ಅದಾಗ್ತಾ ಇದೆ. ಬಟ್ ಅದು ನೋಡಿದ ಮೇಲೆ ಓ ಹಿಂದೂಯಿಸಮ್ ಇದೆ, ಹಿಂದೂಯಿಸಮ್ ಸಪೋರ್ಟ್ ಇದೆ. ಸೊ ಬಂದಿದ್ದಾರೆ ಸ್ವಲ್ಪ all class of people, class, mass, ಮಕ್ಕಳು, ಹೆಂಗಸರು ಎಲ್ಲರೂ ಬಂದಿದ್ದಾರೆ. ಸೊ ಎಲ್ಲರಿಗೆ ದೇವರು ಆಶೀರ್ವಾದ ಮಾಡಬೇಕು. ಈ ಥರ ಆ, ಒಂದು ಫಂಕ್ಷನ್ ನಡುವ ಇದರಲ್ಲಿ ಟೈಮ್ನಲ್ಲಿ ಎಲ್ಲರೂ ಬರಬೇಕು. ಎಲ್ಲರೂ ಬಂದು ಆ ಹಿಂದೂಯಿಸಮ್ ಏನಾದರೂ ಇದೆ ಅದು ಸ್ವಲ್ಪ ಅವ್ರು ನಾವು ಆ, ಇದು ಮಾಡಿ ಪ್ರಮೋಟ್ ಮಾಡಬೇಕು. ನಾವು ಬ್ಯುಸಿಯಾಗಿರ್ತೇವೆ, ನಮ್ಮ ಕೆಲಸ ಇದೆ, ಬಟ್ ಆ.